ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ಚಾನೆಲ್ಗೆ ಸ್ವಾಗತ. ನಾನು ಚಂದನ. ಬಹಳ ಸುಲಭವಾಗಿ ಅತಿ ಕಡಿಮೆ ಸಮಯದಲ್ಲಿ ಅದ್ಭುತ ರುಚಿ ಹಾಗೇನೆ ಆರೋಗ್ಯಕರವಾದ ಬೆಟ್ಟದ ನೆಲ್ಲಿಕಾಯಿ ಅಥವಾ ಆಮ್ಲಾನ ಬಳಸ್ಕೊಂಡು ಇವತ್ತು ಚಿತ್ರಾನ್ನ ಹೇಗ್ ಮಾಡೋದು ಅಂತ ನಮ್ಮ ವಿಡಿಯೋದಲ್ಲಿ ನೋಡೋಣ. ಸ್ಟೂಡೆಂಟ್ಸ್ ಆಗಿರ್ಬೋದು, ಬ್ಯಾಚುಲರ್ಸ್ ಆಗಿರ್ಬೋದು, ಈಗ ತಾನೇ ಅಡ್ಗೆ ಕಲಿತಾ ಇರೋರು ಸಹ ಬಹಳ ಸುಲಭವಾಗಿ ಮಾಡ್ಕೊಳ್ಬಹುದಾದಂತಹ ರೆಸಿಪಿ ಚಿತ್ರಾನ್ನ. ಇದರಲ್ಲಿ ಆಮ್ಲ ಅಥವಾ ಬೆಟ್ಟದ ನೆಲ್ಲಿಕಾಯಿನ ಉಪಯೋಗಿಸ್ತಾ ಇರೋದ್ರಿಂದ ಬಹಳ ಆರೋಗ್ಯಕರವಾಗಿರುತ್ತೆ. ಜೊತೆಗೆ ಬೆಳಗಿನ ತಿಂಡಿಗೆ ಬಹಳ ಕ್ವಿಕ್ ಆಗಿ ಬೇಗ ತಯಾರಾಗುತ್ತೆ. ಇಲ್ಲಿ ನಾನು ಐದು ಬೆಟ್ಟದ ನೆಲ್ಲಿಕಾಯಿಗಳನ್ನ ಉಪಯೋಗಿಸ್ತಾ ಇದ್ದೀನಿ. ಮೊದಲಿಗೆ ತೊಳೆದಿಟ್ಕೊಂಡಿರೋಂಥ ಬೆಟ್ಟದ ನೆಲ್ಲಿಕಾಯಿನ ಈ ರೀತಿ ಸಣ್ಣದಾಗಿ ತುರಿದು ಇಟ್ಕೊಳ್ಬೇಕಾಗತ್ತೆ. ನಂತರ ಒಲೆ ಹಚ್ಚಿ ಒಂದು ಬಾಣ್ಲಿ ಇಟ್ಕೊಂಡು ಅದಕ್ಕೆ ಮೂರು ಸ್ಪೂನ್ ಎಣ್ಣೆನ ಹಾಕ್ತಾ ಇದ್ದೀನಿ. ಎಣ್ಣೆ ಬಿಸಿ ಆಗ್ತಿದ್ದ ಹಾಗೆ ಮುಕ್ಕಾಲ್ ಚಮಚ ಸಾಸಿವೆ ಹಾಕಿ ಅದು ಸಿಡಿಯೋದಿಕ್ಕೆ ಬಿಡ್ಬೇಕಾಗತ್ತೆ. ಸಾಸಿವೆ ಸಿಡಿತಿದ್ದ ಹಾಗೆ ಒಂದ್ ಚಮಚ ಕಡಲೆಬೇಳೆ, ಮುಕ್ಕಾಲ್ ಚಮಚ ಜೀರಿಗೆ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ನಂತರ ಮುಕ್ಕಾಲ್ ಚಮಚ ಉದ್ದಿನ ಬೇಳೆನೂ ಹಾಕಿ ಅದು ಕಂದು ಬಣ್ಣ ಬರೋವರೆಗೆ ಫ್ರೈ ಮಾಡ್ಕೋಬೇಕಾಗತ್ತೆ. ನಂತರ ಈ ರೀತಿ ಕಟ್ ಮಾಡಿರುವಂತಹ ಹಸಿಮೆಣಸಿನಕಾಯಿ ಮೂರ್ ತಗೊಂಡಿದ್ದೀನಿ, ಅದನ್ನು ಕೂಡ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಹಸಿಮೆಣಸಿನಕಾಯಿ ಎಲ್ಲ ಫ್ರೈ ಆಗ್ತಿದ್ದ ಹಾಗೆ ಒಂದು ಕಾಲ್ ಕಪ್ ಹಸಿ ಬಟಾಣಿ ತಗೊಂಡಿದ್ದೀನಿ. ಇದು ಆಪ್ಷನಲ್, ಬೇಕಂದ್ರೆ ಹಾಕೋಬಹುದು ಇಷ್ಟ ಇರೋರು, ಇಲ್ಲಾಂದ್ರೆ ನನ್ನ ಹತ್ರ ಇತ್ತು ಅದಕ್ಕೆ ಹಾಕ್ತಾ ಇದ್ದೀನಿ. ಸೊ ಹಾಕಿ ಅದನ್ನು ಕೂಡ ಎಣ್ಣೆಯಲ್ಲೇ ಬಾಡಿಸ್ಕೊತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕ್ತೀನಿ, ಉಪ್ಪು ಹಾಕಿದ್ರೆ ಸ್ವಲ್ಪ ಬೇಗ ಬೇಯುತ್ತೆ ಅಂತ. ಜೊತೆಗೆ ಕರ್ಬೇವು ಕೂಡ ಸೇರಿಸಿ ಅದನ್ನು ಕೂಡ ಬಾಡಿಸ್ಕೋತೀನಿ. ಸ್ನೇಹಿತರೆ, ಎಲ್ರಿಗೂ ತಿಳಿದಿರೋ ಹಾಗೆ ಬೆಟ್ಟದ ನೆಲ್ಲಿಕಾಯಲ್ಲಿ ಹಲವಾರು ಔಷಧಿ ಗುಣಗಳಿದೆ. ಮುಖ್ಯವಾಗಿ ಸಕ್ಕರೆ ಕಾಯಿಲೆ ಅಥವಾ ಡಯಾಬಿಟೀಸ್ ನ ಮ್ಯಾನೇಜ್ ಮಾಡೋದ್ರಲ್ಲಿ ಇದು ಸಹಾಯ ಮಾಡುತ್ತೆ. ಜೊತೆಗೆ ರೋಗ ನಿರೋಧಕ ಶಕ್ತಿ ಅಥವಾ ಇಮ್ಯುನಿಟಿನ ಹೆಚ್ಚಿಗೆ ಮಾಡೋದ್ರಲ್ಲಿ ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲದೆ ನಮ್ಮ ಕೂದಲಿನ ಬೆಳವಣಿಗೆಗೆ ಹಾಗೆ ನಮ್ಮ ಚರ್ಮದ ಆರೋಗ್ಯನೂ ಸಹ ಅದು ಕಾಪಾಡುತ್ತೆ. ಒಂದು ಕಾಲ್ ಸ್ಪೂನ್ ಅರ್ಶಿನದ ಪುಡಿನ ಸೇರಿಸಿ ಫ್ರೈ ಮಾಡ್ಕೋತಾ ಇದ್ದೀನಿ. ತುರಿದಿಟ್ಕೊಂಡಿದ್ವಲ್ಲ ಬೆಟ್ಟದ ನೆಲ್ಲಿಕಾಯಿನ, ಅದನ್ನು ಕೂಡ ಸೇರಿಸಿ ಇವಾಗ ಫ್ರೈ ಮಾಡ್ಕೋತಾ ಇದ್ದೀನಿ. ಬೆಟ್ಟದ ನೆಲ್ಲಿಕಾಯಿ ತಿನ್ನೋದ್ರಿಂದ ಡೈಜೆಷನ್ ಇಂಪ್ರೂವ್ ಆಗುತ್ತೆ, ಜೊತೆಗೆ ಕೊಲೆಸ್ಟ್ರಾಲ್ ಲೆವೆಲ್ಸ್ ನ ಮ್ಯಾನೇಜ್ ಮಾಡೋದ್ರಲ್ಲೂ ಕೂಡ ಸಹಾಯ ಮಾಡುತ್ತೆ. ಹಾಗಾಗಿ ನಮ್ಮ ಹೃದಯದ ಆರೋಗ್ಯಕ್ಕೂ ಕೂಡ ಬೆಟ್ಟದ ನೆಲ್ಲಿಕಾಯಿ ಒಳ್ಳೇದು.
ಇದೆಲ್ಲ ಐದ್ ನಿಮಿಷ ಚೆನ್ನಾಗಿ ಫ್ರೈ ಆದ್ಮೇಲೆ ಫ್ರೆಶ್ ತುರಿದಿರುವಂತಹ ಹಸಿ ತೆಂಗಿನ ತುರಿನ ಸೇರಿಸ್ತಾ ಇದ್ದೀನಿ. ಸೇರಿಸಿ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಇವತ್ತು ನಾನು ಈರುಳ್ಳಿ ಬಳಸಿಲ್ಲ, ಇಷ್ಟ ಇರೋರು ಈರುಳ್ಳಿ ಸಹ ಒಗ್ಗರಣೆಯಲ್ಲಿ ಬಳಸ್ಬೋದು, ಚೆನ್ನಾಗಿರತ್ತೆ ಟೇಸ್ಟ್. ಇದೆಲ್ಲ ಚೆನ್ನಾಗಿ ಫ್ರೈ ಆದ್ಮೇಲೆ ಗ್ಯಾಸ್ ಆಫ್ ಮಾಡಿ ಒಂದು ಲಿಡ್ ಮುಚ್ಚಿ ಸೈಡಲ್ಲಿ ಇಡ್ತಾ ಇದ್ದೀನಿ. ಇವಾಗ ಅದೇ ಒಲೆ ಮೇಲೆ ಒಂದು ಚಿಕ್ಕ ಬಾಣ್ಲಿ ಇಟ್ಕೊಂಡು ಒಂದ್ ಎರಡ್ ಸ್ಪೂನ್ ಎಣ್ಣೆ ಹಾಕೋತಾ ಇದೀನಿ. ಕಡಲೆ ಬೀಜ ಹುರ್ಕೊಳ್ಳೋಣ ಅಂತ ಹೇಳಿ. ಇದು ನಾನು ಒಗ್ಗರಣೆಗೆ ಹಾಕ್ಲಿಲ್ಲ, ಯಾಕೆಂದ್ರೆ ಅದು ಚಿತ್ರಾನ್ನ ಜೊತೆ ಮಿಕ್ಸ್ ಮಾಡಿದಾಗ ಮೆತ್ತಗಾಗ್ಬಿಡುತ್ತೆ ಅಂತ. ಇದು ಸಪ್ರೇಟ್ ಆಗಿ ಹುರಿದು ಹಾಕಿದ್ರೆ ಚೆನ್ನಾಗಿ ಗರ್ಗರಿಯಾಗಿರುತ್ತೆ. ಜೊತೆಗೆ ಸ್ವಲ್ಪ ಗೋಡಂಬಿಗಳನ್ನ ಕೂಡ ಸೇರಿಸ್ತಾ ಇದೀನಿ, ಮಕ್ಳಿಗೆಲ್ಲ ಇಷ್ಟ ಆಗುತ್ತೆ ಅಂತ. ನೋಡಿಷ್ಟು ಕಲರ್ ಚೇಂಜ್ ಆಗೋಷ್ಟು ಹುರ್ಕೊಂಡ್ರೆ ಸಾಕು. ಅಗ್ಲವಾಗಿರುವಂತಹ ತಟ್ಟೆ ಅಥವಾ ಈ ರೀತಿ ಅಗ್ಲವಾಗಿರುವಂತಹ ಪಾತ್ರೆಗೆ ಉದುದ್ರಾಗಿ ಮಾಡ್ಕೊಂಡಿರುವಂತಹ ಅನ್ನನ ಹಾಕಿ ಆರೋದಕ್ಕೆ ಬಿಡ್ತಾ ಇದ್ದೀನಿ. ನಂತರ ಚಿತ್ರಾನ್ನದ ಗೊಜ್ಜೇನ್ ಮಾಡಿಟ್ಕೊಂಡಿದ್ವಿ, ಅಂದ್ರೆ ನೆಲ್ಲಿಕಾಯಿ ಫ್ರೈ ಮಾಡಿಟ್ಕೊಂಡಿದ್ವಲ್ಲ, ಅದನ್ನ ಅನ್ನ ಜೊತೆ ಸೇರಿಸ್ತಾ ಇದ್ದೀನಿ. ಜೊತೆಗೆ ಕಡಲೆ ಬೀಜ ಹಾಗೆ ಗೋಡಂಬಿ ಏನ್ ಹುರಿದಿಟ್ಕೊಂಡಿದ್ವಿ ಅದನ್ನು ಕೂಡ ಎಣ್ಣೆ ಸಮೇತ ಸೇರ್ಸ್ಕೊಂಡ್ಬಿಡ್ತೀನಿ. ಸೇರ್ಸ್ಕೊಂಡು ಅದನ್ನ ಮಿಕ್ಸ್ ಮಾಡ್ಕೋತೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದು. ಆಕ್ಚುಲಿ ಚಿತ್ರಾನ್ನನ ಸ್ಪೂನಲ್ಲಿ ಕಲ್ಸೋಕ್ಕಿಂತ ಈ ರೀತಿ ಕೈಯಲ್ಲಿ ಕಲ್ಸ್ಕೊಂಡ್ರೆ ತುಂಬಾ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಅದು. ಕೆಲವ್ರು ಅನ್ಕೋಬಹುದು ಏನಪ್ಪಾ ಕೈಯಲ್ಲಿ ಕಲಿಸ್ತಾ ಇದಾರೆ ಅಂತ, ಬಟ್ ಅದು ಹಾಗಲ್ಲ. ಕೈಯಲ್ಲಿ ಕಲ್ಸೋದ್ರಿಂದ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಅಂತ. ಆ ಹುಳಿ ಏನ್ ಬಿಟ್ಟಿರುತ್ತೆ ನಾವು ಒಗ್ಗರಣೆಗೆ ಹಾಕಿದಾಗ, ನೆಲ್ಲಿಕಾಯಿ ಜೊತೆಗೆ ಹಸಿಮೆಣಸಿನಕಾಯಿ, ಅದ್ರ ಖಾರ ಅದು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತೆ ನಾವು ಕೈಯಲ್ಲಿ ಮಿಕ್ಸ್ ಮಾಡಿದಾಗ ಅಂತ ಅಷ್ಟೇ. ನೆಲ್ಲಿಕಾಯಿನೇ ಹುಳಿ ಇರೋದ್ರಿಂದ ನಿಂಬೆಹಣ್ಣು ಬಳಸೋ ಅವಶ್ಯಕತೆ ಇಲ್ಲ. ಒಂದು ಟಿಪ್ ಏನ್ ಹೇಳ್ಬೋದು ಅಂತಂದ್ರೆ, ನಾವು ರೆಗ್ಯುಲರ್ ಆಗಿ ಎರಡು ಅಥವಾ ಮೂರ್ ಹಸಿಮೆಣಸಿನಕಾಯಿಗಳನ್ನ ಬಳಸ್ತಾ ಇದ್ರೆ ಒಂದ್ ಎಕ್ಸ್ಟ್ರಾ ಹಾಕೋಬಹುದು ಒಗ್ಗರಣೆಗೆ, ಯಾಕೆಂದ್ರೆ ಖಾರ ಸ್ವಲ್ಪ ಮುಂದಾಗಿರ್ಲಿ ಅಂತ. ಹುಳಿ ಇದ್ದೇ ಇರುತ್ತಲ್ವಾ ನೆಲ್ಲಿಕಾಯಿ, ಸೊ ಹಾಗಾಗಿ ಹುಳಿ, ಉಪ್ಪು, ಖಾರ ಎಲ್ಲ ಸ್ವಲ್ಪ ಹದವಾಗಿದ್ರೆ ಚಿತ್ರಾನ್ನ ತಿನ್ನೋದಕ್ಕೆ ಅಲ್ಟಿಮೇಟ್ ಆಗಿರುತ್ತೆ. ರೆಸಿಪಿ ಹಾಗೇನೆ ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಖಂಡಿತ ಒಂದು ಲೈಕ್ ಮಾಡಿ, ಜೊತೆಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ರೋತ್ಸಾಹ ನೀಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.